ನಂಬಿಯ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ. ಶ್ರೀ ಓಂ ಕರಿಯೇ ವಿಮಲವೇಂ ಕರಿಯೇ, ಶ್ರೀ ಓಂ ಕರಿಯೇ ವಿಮಲವೇಂ ಕರಿ, ಏ ಶಂಕರಿ ನಿನ್ನ ನಂಬಿ ಧನ್ಯಳಾದೇನ, ಶಂಕರಿ ನಿನ್ನ ನಂಬಿ ಧನ್ಯಳಾದೇನ. ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ. ಅಂಬಾ ಮೃಡಣಿಯೇ ಶಾಂಭವಿ ಗುಣಮಣಿ, ಅಂಬಾ ಮೃಡಣಿಯೇ ಶಾಂಭವಿ ಗುಣ, ಏ ರಂಬಿಯ ನಿನ್ನ ನಂಬಿ ಧನ್ಯಳಾದೇನ, ರಂಬಿಯ ನಿನ್ನ ನಂಬಿ ಧನ್ಯಳಾದೇನ. ಏ ದೇವಿಯ ಏ ಲಕ್ಷ್ಮಿಯ ಏ ದುರ್ಗಾ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿಯ ಧನ್ಯಳಾದೇನ. ಅಂದೇವಾಡಿ ಸಿರಿಯೇ ಆನಂದದ ಗಿರಿಯೇ, ಅಂದೇವಾಡಿ ಸಿರಿಯೇ ಆನಂದದ ಗಿರಿ, ಏ ಗಿರಿಜಾ ನಿನ್ನ ನಂಬಿ ಧನ್ಯಳಾದೇನ, ಗಿರಿಜಾ ನಿನ್ನ ನಂಬಿ ಧನ್ಯಳಾದೇನ.
ಇನ್ನೊಂದು ಮಾತು ಉಳ್ದೈತ್ರಿ ಬಾಕಿ.
ಏನದು?
ಕುರಾಣ ಪುರಾಣ ಆಧ್ಯಾತ್ಮಿಕತ ಕುರಾಣದೊಳಗ ಹೋದ್ರು ಅವ್ವ ಇಲ್ಲ ಅತ್ರಿ ಒಟ್ಟ.
ಹೌದೌದು ಹೇಳ್ತಾನೆ.
ಕುರಾಣದೊಳಗ ಹೋದ್ರು ಅವ್ವ ಇಲ್ಲ, ಬರೀ ಅಲ್ಲಿ ಅಪ್ಪ ಒಬ್ಬ ಅದಾನ ಅಂತ ಹೇಳತ್ತೇನ.
ಹೌದೌದು.
ನಿನಗ ಗೊತ್ತಿಲ್ಲ. ಕಬೀರದಾಸರು ಒಂದು ಯಾವ ಒಂದ್ ಮಾತು ಹೇಳಿರಿ ಮಾಸ್ತ ತಮ.
ಏನದ?
ಯಾವ ಕುರಾಣದೊಳಗಾದ್ರೂ ಒಂದು ಮಾತು ಹೇಳ್ತಾರೆ, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಏನಂತ? ಹೌದೌದು.
ಏನ್ ಹೇಳ್ಯಾರು?
ಹೇಳುವ
ಮಾಕಿ ಕದಮಕಿ ನೀಚೆ ಜನ್ನತ್ ಅಂದಾರ, ಬಾಪಕಿ ಕದಮಕಿ ನೀಚೆ ಜನ್ನತ್ ತಂದಿಲ್ಲ.
ಎಲ್ಲಲ್ಲ
ಮ ನಿಮ್ಮ ಅಪ್ಪ ಇದ್ದಂದ್ರ ಮತ್ತ ಅಪ್ಪಾಕಿ ಪಾವ್ಕಿ ನೀಚೆ ಅನ್ಬೇಕಾಗಿತ್ತಲ್ಲ. ಏ ಪುಳಿಯ ಗೀಚಿ ಗಿರಿಗಿರಿ
ಅನ್ಬೇಕಾಗಿತ್ತ ಬಂದಾಗಿದ್ದ
ನೀನು ನೀನು ಹೊತ್ತು ಮುನುಗು ಕೂಡ ಗೀಚಿ ಗಿರಿಗಿರಿ ಮಾಡ್ಲಿಕ್ಕೆ ಹೇಳ.
ಬಂದ ಬಂದ.
ಎಲ್ಲಿದೋ ನಿನ್ನ ಸೀಟಿ ಹೋಗೋದು ಗೊಪ್ಪ ಸಿಂಧಿ ಗೊಬ್ಬ ಅಲ್ಲ, ಪಕ್ಕ ಮೈನ ಗೊಪ್ಪಾಗ್ಯಾನ. ಹಂಗ ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂದವ್ರ, ಅಪ್ಪನ ಪಾದ ಕೆಳಗೈತಿ ಅಂತ ಹೇಳಿ ಅಂದಿಲ್ಲ.
ಹೌದು. ಎಲ್ಲಲ್ಲ.
ಹಂಗ ಜಗತ್ತಿನೊಳಗ ಎಲ್ಲರ ಋಣ ತೀರಿಸಬಹುದು, ಎಲ್ಲ ಋಣ ತೀರ್ಸ್ಲಕ್ಕ ಬರ್ತದ.
ಹೌದು.
ಜನ್ಮ ಕೊಟ್ಟಿರುವಂತ ತಾಯಿ ಋಣ ತೀರ್ಸ್ಲಕ್ಕ ಹರಿಹರ ಬ್ರಹ್ಮರ ಕೈಲೇ ಆಗಿಲ್ಲ. ಯಾಕ ತೀರಂಗೂ ಇಲ್ಲ.
ತೀರಂಗ ಇಲ್ಲ. ಹಾ,
ಇವನಂತ ಒಬ್ಬ ಗಂಟ ಬಿದ್ದಿದ್ದ.
ಹಂಗ ಏನ್ ಹೇಳ್ತಾನ?
ಏನಂತೇಳಿ ಮಸೀಬನಾಳ ವಿದ್ಯೆ ಅಂದಾಳು, ತಾಯಿ ಋಣ ತೀರ್ಸ್ಲಕ್ಕ ಆಗಂಗಿಲ್ಲ ಆಗಂಗಿಲ್ಲ ಅಂತ ಹೇಳ್ತಾಳು.
ಹಾ ಹಾ
ಏನ್ ಮಾಡ ಋಣ ತೀರ್ತತೆ ಅಂತ ಹೇಳಿ ತಿಳ್ಕೊಂಡ ಮನ್ಯಾಗ ಹೋಗಿ ಅವಾಗ ಕೇಳಿದಿವ್ ಯಾರ?
ಹಾ
ಕಂಬೋಗಿ ಸುರಪ್ಪ.
ಹಾ
ಯವ್ವ ಮತ್ತ ಅಪ್ಪನ ಋಣ ತೀರಿಸ್ತತೆ ತಾಯಿ ಋಣ ತೀರಂಗಿಲ್ಲ ಅಂತ ಹೇಳ್ಯಾಳ ವಿದ್ಯಾ.
ಹಾ
ಮತ್ತ ನಾ ನಿನ್ನ ಋಣ ತೀರ್ಸಾವದ ನೀವ ಏನ ಮಾಡ ಋಣ ತೀರ್ತತಿ ಅಂದ.
ಹಾ ಹೇಳ್ತಾರ.
ಅವಾಗ ಹೇಳಕ್ಕೆ ತಾಯಿ, ತೆತ್ತಿಸ್ ಕೋಟಿ ದೇವಾನ ದೇವತೆಯರ ಕೈಲೆ ನನ್ನ ಋಣ ತೀರ್ಸೋದಾಗಿಲ್ಲ ತಮ್ಮ, ನಿನಗೇನಾಗುತ್ತದೋ ಅಂದ್ರು ಕೇಳಲಿಲ್ಲ.
ಹಾ ಹಾ ಹಾ
ಏ ಅದ್ಯಾಕಾದಿತ್ತು ನಾ ಋಣ ತೀರ್ಸವನ.
ಹಾ ಏನ್ ಹೇಳ್ತಾರ?
ಅವಾಗ ಹೇಳ್ತಾಳ ತಾಯಿ, ಏ ತಮ್ಮ ಋಣ ತೀರ್ಸ್ಬೇಕನ್ನುವಂಥದ್ದು ನಿನ್ನಲ್ಲಿ ಹಠ ಆಗಿತ್ತಂದ್ರ ನನಗೊಂದು ಆಸೆ ಆಗ್ಯದ,
ಹಾ ಇಚ್ಛಾ ಇತ್ತಂದ್ರ ಏನಾಗೈತಿ?
ನಿನಗ ಜನ್ಮ ಕೊಟ್ಟ ಮೇಲೆ ನನಗ ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗೈತಿ ಓ ತಮ್ಮ, ನನ್ನ ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದ ಮಗನ ಅಂದಾಗ ಇಷ್ಟ ನಾ ಅಂದ.
ಹಾ ಹೌದು. ಹಾ ಹಾ
ತಾಯಿನ ಹೆಗಲ ಮ್ಯಾಗ ಹೊತ್ತುಕೊಂಡ ಕಾಶಿಗೆ ತಗೊಂಡ ನಡೆದ.
ಹೊತ್ಕೊಂಡು ಹಾ
ತಾಯಿನ ಹೆಗಲ ಮ್ಯಾಗ ಹೊತ್ತುಕೊಂಡ ಕಾಶಿಗೆ ತಗೊಂಡ ನಡೆದ.
ಹೆಂಗ?
ಕಾಶಿಗೆ ತಗೊಂಡು ಹೋಗ್ಬೇಕಾದ್ರ ಕಿಲೋಮೀಟರ್ ಕಮ್ಮಿ ವಾಜಾಗಲಕತ್ತಳ್ರಿ ಜನ್ಮ ಕೊಟ್ಟಿರೋ ತಾಯಿ.
ಹಾ ವಜ್ಜ ಆಗಕಿನಲ್ಲ ಮತ್ತ.
ಜನ್ಮ ಕೊಟ್ಟಿರೋ ತಾಯಿ ಕಿಲೋಮೀಟರ್ ಕಮ್ಮಿ ವಾಜ ಆಗ್ಲತ್ತಳು. ಎಲ್ಲಿ ವಾಜ್ಯ ಆಗ್ಲಕತ್ತಳು ಅಲ್ಲಿ ಇಳಿಸ್ತಿದ್ದ, ಮತ್ತೆ ಎಲ್ಲಿ ಹಗರ ಕಾಣ್ತತಿ ಅಲ್ಲಿ ಹೊರತಿದ್ದ.
ಹಾ
ಹಿಂಗ ಮಾಡಿ ಕಾಶಿಗೆ ಹೋದ ತಗೊಂಡ ಬಂದ ಮನೆಯಾಗ ಇಳಿಸಿದ.
ಮನ್ಯಾಗ ಇಳಿಸಿದ.
ಮನೆಯಾಗ ಇಳಿಸಿದ. ಮನೆಗೆ ಬಂದ ಕಿಸಿಂದ ತಾಯಿ ಹೇಳ್ತಾನೆ, ಯವ್ವ ಮ ಕಾಶಿಗೆ ಹೋದ ತಗೊಂಡ ಬಂದ್ರೆ ಋಣ ಮುಟ್ಟುತ್ತೈತೆ ಅಂದಿದ್ದೆಲ್ಲವ, ಕಾಶಿಗೆ ಹೋದ ತಗೊಂಡ ಬನ್ನಿ, ನಿನ್ನ ಋಣ ಮುಟ್ಟಿಸಿ ನೋಡ ಇಂದಿಗೆ ಅಂದ.
ಹಾ ಹಾ ನಿನ್ನ ಋಣ ಮೂಡಿತ.
ನಿನ್ನ ಋಣ ಮುಟ್ಟಿ ತಂದ.
ಹೌದು.
ಅವಾಗ ಹೇಳ್ತದ ಜನ್ಮ ಕೊಟ್ಟಿರೋ ತಾಯಿ, ಹಲ್ಲೋ ನನ್ನ ಮಗನ, ಹಲ್ಲೋ ಮಗನ, ಮಗನ ಅಂದ್ರ ಹಿಂಗ ತಾಯಿ ಅಂದಾಳ, ನಾಲ್ ತಾಯಿ ಅಂದಾಳ.
ಏನಂತ? ಹಾ ಏ ಹೌದನ್ ಮಗನಾಥ. ಹಾ
ಎರಡು ನಮನಿ ಗುಮ್ಮಿ ಕಡೆ ಆಗುದ್ರಿ ಇದ್ರಾಗ.
ಹೆಂಗ್ ಗುಮ್ಮತಿ ಗುಮ್ಮ.
ಹಂಗ ಅಲ್ಲೋ ನನ್ನ ಮಗನ,
ಹಾ ಹಾ
ನೀನು ಬರೇ ಕೇವಲ ಒಂದು ಕಾಸಿಗೆ ಹೋಗಿ ಬರಬೇಕಾದ್ರ, ಮೂರು ತಿಂಗಳು ಕಾಸಿಗೆ ಹೋಗಿ ಬರ್ಬೇಕಾದ್ರ ಕಿಲೋಮೀಟರ್ ಕೊಮ್ಮೆ ನಾವು ವಾಜ್ಯ ಗಂಟ್ಲೆ ಕಿಲೋಮೀಟರ್ ಕೊಮ್ಮೆ ನಾನು ಇಳಿಸಿದೆಯಲ್ಲೋ ತಮ್ಮ.
ಒಟ್ಟ ಮೂರ್ ತಿಂಗಳು ಇಳಿಸೇದಿ.
ನಾ ಹಂಗ ಮಾಡಿಲ್ಲೋ ಸುರೇಶ.
ಹಾ
ಏನ್ ನನ್ನ ಗರ್ಭದೊಳಗ ಒಮ್ಮೆ ನಿನ್ನ ಹೊತ್ತನೆಲ್ಲ ಒಂಬತ್ತು ತಿಂಗಳ ಒಂಬತ್ತು ದಿವಸ ಕುತ್ರ ಸಂಗಟ, ನಿತ್ರ ಸಂಗಟ, ಎದ್ರ ಸಂಗಟ, ಬಿದ್ರ ಸಂಗಟ ಒಂಬತ್ತು ತಿಂಗಳ ನನ್ನ ಗರ್ಭದೊಳಗ ಕೂತ್ಕೊಂಡು ನಾನಾ ತರ ಕಷ್ಟ ಕೊಟ್ಟೆಲ್ಲೋ ಮಗನ.
ಹಾ ಹಾ
ಅಂತದೆಲ್ಲ ಕಷ್ಟ ಇದನ್ನ ಮಾಡಿ ನನ್ನ ಜೀವನದ ಹಂಗ ಹರಿದು ನಿನಗ ಜನ್ಮ ಕೊಡ್ಬೇಕಾದ್ರ ಒಂಬತ್ತು ತಿಂಗಳ ಒಂಬತ್ತು ದಿವಸಿಗೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಗಂಟ್ಲೆ ಒಮ್ಮೆ ಇಳಿಸಿ ನಿನ್ನ.
ಒಮ್ಮೆ ಇಳಿಸಿದ, ಒಮ್ಮೆ ಒಮ್ಮೆ ಇಳಿಸಿದ. ಹಾ ನೀವು ದಿನ ನಾಲ್ಕು ಸರಿ ಇಳಿಸಾವ.
ನೀ ಹಂಗಿಲ್ಲ, ನಿನಗ ಎಲ್ಲಿ ವಾಜ್ಯ ಆಗ್ತಾಳ, ವಾಜ್ಯ ಆದಾಗ ಒಮ್ಮೆ ನೀ ಇಳಿಸ್ಯದಿ.
ಹಾ ಇಳಿಸೇದಿ.
ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಮ್ಮೆ ನಾನೇನು ಇಳಿಸೇನಿ.
ಅದನ್ನ ತಪ್ಪಾಗೈತೆ.
ವಿಚಾರ ಮಾಡಿ.
ಇಲ್ಲ, ಅದ ತಪ್ಪಾಗೈತೆ.
ಯಾಕಂದ್ರ ಜರ್ ಕರ್ತ ಇವ್ ನನ್ನ ಕಿಲೋಮೀಟರ್ ಒಮ್ಮೆ ಇಳಿಸಿದಂಗ, ಇವ್ ನನ್ನ ಹೊಟ್ಟೆಯಾಗಿದ್ದಾಗ ನಾನು ತಿಂಗಳಿಗೆ ನೀವು ಇಳಿಸಿದ್ನಿ ಅಂದ್ರ ಹೊರಗ
ಹಾ ಹಾ ನೀವು ಅಲ್ಲೇ ಸಾತ್ ಹೋಗ್ತಿದ್ದ.
ಇವನು ಗೋರಿ ಮ್ಯಾಗ ಸಣ್ಣಾಗಿ ಕರಿಕಿ ಬೆಳಿತಿ ತಿನ್ನಕ ಕರಿಕಿ ಎಲ್ಲು ಅಂದ್ರ ಗಂಡ ಐತಿ ಅಂತ ಹೇಳಿದಿ, ಏನೋ ತಪ್ಪಿ ಬಾಯಿಲೆ ಹೋಗೈತಿ ಅಂತ ಒಪ್ಕೋ ಒಂದ.
ಹಾ ಹಂಗೆ ಇರಂಗಿಲ್ಲ. ಹಾ ಹಾ
ಎಲು ಅಂದ್ರ ಸ ನೋಡು, ಗಂಡಂಬ ವಸ್ತು ನಿರ್ಧಾರ ಉಳಿಬೇಕ.
ಉಳಿಬೇಕು ಸಾ
ಬೆಂಕಿಯಾಗ ಹೋಗದ್ರ ಸುಡಬಾರ್ದು, ಭೂಮಿಯಾಗ ಹೋಗದ್ರ ಕೊಳಿಬಾರ್ದು, ಶಾಶ್ವತ ಉಳಿಬೇಕು.
ಶಾಶ್ವತ ಅದು. ಹಾ ಹಾ
ಮ ಎಲ್ಲೂ ಗಂಡ ಐತಿ ಅಂತ ಹೇಳಿದಿ, ಮನುಷ್ಯನ ಓದಕಿಸಿಂದ ಯಾವ ಅಗ್ನಿ ದಹನ ಮಾಡ್ತಾರ.
ಹಾ
ಮ ಎಲ್ಲೂ ಯಾಕೆ ಸುಡ್ತದ್ರಿ?
ಒಳಗೊಮ್ಮೆ ಸುಡ್ತಾನ ಇವನು.
ಒಳಗೊಮ್ಮೆ ಸುಡ್ತಾನತಿ.
ಹ್ಮ್
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ
ಮಾತ ಘಾತೈತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯೈತಿ, ಮಾತ ರತ್ನ ಐತಿ, ಮಾತಿನಿಂದ ಮಹಾಭಾರತ ಆಗ್ಯದ, ಮಾತಿನಿಂದ ರಾಮಾಯಣಿ ಆಗ್ಯದ ತಮ್ಮ.
ಹಾ ಹಾ
ಹೆಣ್ಣ ಇದ್ದಾಗ ರಾಮಾಯಣಿ, ಹೆಣ್ಣಿದ್ದಾಗನ ಮಹಾಭಾರತ, ಹೆಣ್ಣಿದ್ದಾಗನ ಸಂಸಾರ ಜಿನಗಾನಿ.
ಹಾ ಹಾ
ನಾ ಹೆಣ್ಣು ಜಗದ ಕಣ್ಣು, ನಾ ಬೇಕ.
ಹೌದು ಬೇಕು.
ನನ್ನ ಬಿಟ್ಟು ನಿಮ್ಮ ಅಪ್ಪಗೊಂದ ಹುಲ್ಲಿನ ಕಡ್ಡಿ ಅಳಗಾಡ್ಸು ತಾಕತ್ತ ನೀಗಿಲ್ಲ.
ಹೌದು ಅವಂಗ.
ಅವಂಗ ಅಲ್ಲಿ ಮ್ಯಾಕ್ ಕೂತಾನ ಅವಂಗ ನೀ ಅನಕ ಬಿಡು.
ಹಾ ಇವು ಇವು ಅಳಿಗಾಡ್ಸಂಗಿಲ್ಲ.
ಅದಕ್ಕ ನಡಿಲಿ ಇವನು ಅಳಗಾಡ್ತಾನ್ರಲೆ. ನಾಲ್ಕು ರೊಟ್ಟಿ, ಒಂದು ಬೊಗ ನೀವು ಅನ್ನ, ಒಂದು ಗಡಿ ಸಾಂಬಾರ ನಡಿ.
ಅದನ್ನ
ಏ ದೇವಿಯ ನಿನ್ನ ನಂಬಿಯ ಧನ್ಯ, ತಾಯಿಯ ನಿನ್ನ ನಂಬಿಯ ಧನ್ಯ, ಏ ದೇವಿಯ ತಂದೇಳ ಆ ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.